ಎಲ್ರಿಗೂ ನಮಸ್ತೆ ಹುಷ್ಯೇನಪ್ಪ ಅಂತಂದರೆ ಈಗ ಒಂದು ವೀಡಿಯೋ ವೈರಲ್ ಆಗಿದೆ ಶಿವಣ್ಣವ್ರ ಮನೆ ಮುಂದೆ ಮನು ಹೋಗಿದ್ದಾನೆ ಬಾಕಲು ತೆಗಿತಾಗ ಅದು ಇದು ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಶಿವಣ್ಣವರು ಈಗ ಮನೇಲೂ ಇಲ್ಲ ಇದು ಹಳೆ ವೀಡಿಯೋ ಇದು ಜೈಲಿಂದ ರಿಲೀಸ್ ಆದಾಗ ಅಮೆರಿಕಕ್ಕೆ ಹೋಗಿದ್ರಂತೆ ಆ ಟೈಮಲ್ಲಿ ನನಗೆ ಮನೇಲಿ ಸುಮ್ಮನೆ ಹೆವಿ ಟೆನ್ಷನ್ ಹೆವಿ ಮೈಂಡ್ ಡಿಸ್ಟರ್ಪೆಂಟ್ ಆಗಿತ್ತು ಇಲ್ಲ ನಾನು ಶಿವಣ್ಣವರು ಹೋಗಿ ಕ್ಷಮೆ ಕೇಳಲೇಬೇಕು ಅಂತ ಮನೆ ಹತ್ರ ಹೋದಾಗ ಎರಡು ದಿನ ಹೋದೆ ಅಮೆರಿಕಕ್ಕೆ ಹೋಗಿದ್ದಾರೆ ಅಂತ ಎರಡು ದಿನವೂ ಅಂದರು ಬಟ್ ಏನೋ ಇರ್ಬೋದೇನೋ ಅಂತ ಒಂದು ರೋಗಿದೆ ಇದು ಹದಿನೈದು ಸದ್ದು ಮುಂಚೆ ವೀಡಿಯೋ ಇವಾಗ ಶಿವಣ್ಣವ್ರ ಮನೆ ಹತ್ರ ಹೋಗಿದ್ದಾನೆ ಅವ್ ಕ್ಷಮಿಸ್ತಾ ಇಲ್ಲ ಗೇಟ್ ತೆಗಿತಾ ಇಲ್ಲ ಅಂತ ಸುಮಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ದಯಮಾಡಿದು ಹಳೆ ವಿಡಿಯೋ ಹಳೆ ವಿಡಿಯೋ ಹಳೆ ವಿಡಿಯೋ ಹೊಸ ವಿಡಿಯೋ ಅಲ್ಲ ಸುಮ್ ಸುಮ್ಮನೆ ಅಪಪ್ರಚಾರ ಮಾಡಬೇಡಿ ಯಾಕೆಂದ್ರೆ ನಾನು ಅವ್ರ ಮಲ್ಲಿ ಊಟ ಕೂಡ ಮಾಡಿದ್ದೀನಿ ಮನೆಗೆ ಹೋದ್ರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಆ ಶೂಟಿಂಗ್ ಟೈಮಲ್ಲೆಲ್ಲ ಶ್ರೀಕಂಠ ಮೂವೀಲೆಲ್ಲ ಹೋದಾಗ ಹಂಗಾಗಿ ಶಿವಣ್ಣವ್ರ ಮೇಲೆ ಯಾವತ್ತೂ ನಮಗೆ ಗೌರವವಿದೆ ಯಾವುದೋ ನನ್ನ ಕೆಟ್ಟುಗಳಿಗೆ ಯಾವುದೋ ಒಂದು ಷಡ್ಯಂತ್ರಕ್ಕೆ ಬಲಿಯಾಗಿ ಈ ಥರದೊಂದು ಪರಿಸ್ಥಿತಿ ಬಂದಿದೆ ನನಗೆ ಅತಿ ಶೀಘ್ರದಲ್ಲಿ ಎನ್ ಆರ್ ರಮೇಶಣ್ಣವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ ಭೇಟಿ ಆಗ್ತೀನಿ ಸುಮ್ಮ ಸುಮ್ಮನೆ ಅಪಪ್ರಚಾರ ಮಾಡಬೇಡಿ ಭೇಟಿಯಾಗಿ ನಾನು ಕ್ಷಮೆ ಕೇಳೇ ಕೇಳ್ತೀನಿ ಶಿವಣ್ಣವ್ರನ್ನ ಖಾಲಿ ಬಿದ್ದು ನಾನು ಕೇಳ್ತೀನಿ ಅವ್ರ ಮೇಲೆ ಅಪಪ್ರಚಾರ ಮಾಡಬೇಡಿ ಪ್ಲೀಸ್ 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 ಯಾಕೆಂದರೆ ನಮ್ಮ ಸಿನಿಮಾಕ್ಕೆ ಕುಲದಲ್ಲಿ ಕೇಳಿ ಯಾವುದೋ ಟೈಟ್ಲ್ ಕೊಟ್ಟಿರೋದು ಕೂಡ ಅವರೇ ಇಡೀ ಫ್ಯಾಮಿಲಿ ಅಣ್ಣವ್ರ ಫ್ಯಾಮಿಲಿ ಪೂರ್ತಿ ನಮ್ಮ ಸಿನಿಮಾ ಸಪೋರ್ಟ್ ಇದೆ ಅಂತ ಎಲ್ಲ ಇಂಟರ್ವ್ಯೂ ಕೂಡ ಹೇಳಿದ್ದೀನಿ ಹಾಗಾಗಿ ದಯಮಾಡಿ ಇದನ್ನು ವೀಡಿಯೋಗಳನ್ನ ಸ್ವಲ್ಪ ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ತೆ